ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದುಬಿಟ್ಟು ನಮ್ಮ ಒಂದು ಡೇ 1 ಡಯಟ್ ವ್ಲಾಗ್ ನೋಡ್ತಾ ಇದ್ದೀರಾ. ಸೊ ಯಾವ ಥರ ಮಾಡಿದ್ದೀನಿ, ಏನು ಇದು ಎಷ್ಟು ದಿನದವರೆಗೂ ಮಾಡ್ತೀನಿ, ಏನು ಈ ಡಯಟು ಕಂಟಿನ್ಯೂ ಆಗುತ್ತಾ ಏನು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನೀವು ಕೊಟ್ಟಿರುವಂಥ ಸಪೋರ್ಟ್ ಇದೆಯಲ್ವಾ, thank you, thank you so much. ಎಲ್ಲ ಕಮೆಂಟ್ಸು ಓದ್ತಾ ಇದ್ದೀನಿ, ಬಟ್ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಕಮೆಂಟ್ಸ್ಗೆ ರಿಪ್ಲೈ ಕೊಡೋಕ್ಕಾಗಿಲ್ಲ. ಖಂಡಿತವಾಗ್ಲೂ ನಾಳೆ ಕೊಟ್ಟೇ ಕೊಡ್ತೀನಿ. ಫ್ರೀ ಮಾಡ್ಕೊಂಡು ಫ್ರೀ ಮಾಡಿಕೊಂಡು ಕಮೆಂಟ್ಸ್ಗೆ ರಿಪ್ಲೈ ಕೊಡೋಣ ಅಂದ್ಕೊಂಡಿದ್ದೀನಿ. ಬಟ್ ನಾನೇ ಸ್ವಲ್ಪ ಹಾಗೆ ಹೀಗೆ ಹೋಗ್ತಿದ್ದೆ. ಯಾಕೆ ಅಂತಂದರೆ ನಾವು ಇವಾಗ ಇನ್ನೂ ಮೈಂಡ್ ಕಂಟ್ರೋಲ್ ಮಾಡಿಕೊಂಡು ಡಯಟ್ ಅನ್ನೋದನ್ನು ಸ್ಟ್ರಿಕ್ಟಾಗಿ ಮಾಡ್ತಾ ಹೋಗಬೇಕು day by day by day. So ಅದಕ್ಕೋಸ್ಕರ ಸ್ವಲ್ಪ ಪ್ರಿಪ್ರೇಷನಲ್ಲಿ ಸ್ವಲ್ಪ ಹೀಗೆ ಹಾಗೆ ಬ್ಯುಸಿಯಾಗಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣವೇ ಇವತ್ತು ವೆಯ್ಟ್ ಚೆಕ್ ಮಾಡ್ಕೊಂಡಿದ್ದೆ. ಸೊ ನನ್ನ ವೆಯ್ಟ್ ಏನಿದೆ ಅಂತ ತೋರಿಸ್ತೀನಿ ಸ್ನೇಹಿತರೆ, ಎಷ್ಟು ಜಾಸ್ತಿ ಆಗಿದ್ದೀನಿ ಏನು ಅನ್ನೋದು ಕೂಡ ತೋರಿಸ್ತೀನಿ. ಆ್ಯಂಡ್ ಎದ್ದಿದ ತಕ್ಷಣವೇ ವೆಯ್ಟ್ ಚೆಕ್ ಮಾಡಿಕೊಂಡು ನಾನು ನನ್ನ ಒಂದು ರೊಟೀನ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೇ ನಾನು ಇಷ್ಟು ಬೇಗ ಎದ್ದಿರೋದು. ಸೊ ನಾವೇನಾದರೂ ಒಂದು ಮನಸ್ಸಲ್ಲಿ ಅಂದ್ಕೊತಾ ಇದ್ದರೆ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ನಮ್ಮಿಂದ ಆಗುತ್ತೆ, ಆಗದೆ ಇರೋವಂಥದ್ದು ಏನೂ ಇಲ್ಲ. ಬಟ್ ಎಲ್ಲೋ ಒಂದು ಕಡೆ ನಾವು ಸ್ವಲ್ಪ ಒಂದು ಸ್ಟೆಪ್ ಒಂದು ಸ್ಟೆಪ್ ಹಿಂದೆ ಇಕ್ಕೋದು ಅಥವಾ ಏನೋ ಒಂದು ಮನಸ್ಸಲ್ಲಿ ಇಟ್ಕೊಂಡು ಹಿಂಜರಿಯೋದು ಆ ಥರ ಎಲ್ಲ ಆಗುತ್ತೆ. ಸೊ ನಾನೇ ಹೇಳಿದ್ನಲ್ವ, ಸೊ ನಾನು ಅದರಿಂದ ಆಚೆ ಬಂದು ನಾನೇನು ಪೂರ್ತಿಯಾಗಿ ಬಂದಿದ್ದೀನಿ ಅಂತ ಹೇಳ್ತಾ ಇಲ್ಲ, ಬರ್ತಾಯಿದ್ದೀನಿ. ಇನ್ನು ಇವತ್ತಿನ ನನ್ನ ವೆಯ್ಟ್ ಅನ್ನೋದು ನೋಡೋದಾದರೆ 70.800, ಹೆಚ್ಚು ಕಮ್ಮಿ 3 kg ಕಮ್ಮಿ, ಸಾರಿ 3 kg ಜಾಸ್ತಿ ಆಗಿದ್ದೀನಿ ಸ್ನೇಹಿತರೆ. 1 ಮಂತ್ ಅಂದ್ಕೊಳ್ಳಿ. ತುಂಬ ದಿನದಿಂದನೇ ನನಗೆ ಡಯಟು ಬಿಟ್ಟಿದ್ದೀನಿ. ನಾನು ಹೇಳಿದ್ನಲ್ವ, ಒಂಥರ ಡಿಪ್ರೆಷನ್ಗೆ ಹೋದಂಗೆ ಆಗಿತ್ತು ಅಂತ. ಸೊ ಅದರಿಂದ ಆಚೆ ಹೇಗೆ ಬರ್ತಾಯಿದ್ದೀನಿ, ಇನ್ನೇನು ತುಂಬ ಕಷ್ಟನೋ ತುಂಬ ನೋವಿದೆ ಅಂತ ಅವಿದ್ರೇ ಡಿಪ್ರೆಷನ್ಗೆ ಹೋಗ್ತೀವಿ ಅಂತಲ್ಲ ಸ್ನೇಹಿತರೆ. ನಮ್ಮ ಲೈಫ್ ಸ್ಟೈಲು ಕೂಡ ನಾವು ಅತಿಯಾಗಿ ಓವರ್ ಥಿಂಕಿಂಗ್, ಅಂದರೆ ಅತಿಯಾಗಿ ಇಲ್ಲದೆ ಇರೋದೆಲ್ಲ ಯೋಚನೆ ಮಾಡೋದು, ಆ ಥರ ಮಾಡಿದ್ರೇನೋ ಏನೋ ಒಂಥರ ಗೊತ್ತಿಲ್ಲದಿರೋಂಗೆ ನಮಗೆ ಗೊತ್ತಿಲ್ದಿರ ನಾವು ನಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳೋದ್ರಿಂದ ಈ ಥರ ಆಗುತ್ತೆ ಅನಿಸುತ್ತೆ. ಸೊ ಹಾಗಾಗಿನೇ ನಾನು ಅದರಿಂದ ಆಚೆ ಬಂದು ಇವತ್ತೇ ನಾನು 100% ಪರ್ಫೆಕ್ಟ್ ಮಾಡಿದ್ದೀನಿ ಅಂತಲೂ ನಾನು ಹೇಳಲ್ಲ. ನಾನೇನೆಲ್ಲ ಮಿಸ್ಟೇಕ್ ಮಾಡಿದೆ, ಏನೆಲ್ಲ ಕರೆಕ್ಟಾಗಿ ಮಾಡಿದ್ದೀನಿ ಅನ್ನೋದು ಕೂಡ ಹೇಳ್ತೀನಿ. ನಾನು ಬೆಳಗ್ಗೆ ಎದ್ದಿದ ತಕ್ಷಣವೇ ಬಿಸಿ ನೀರಿಗೆ ನಿಂಬೆಹಣ್ಣು ಹಾಕ್ಕೊಂಡು ಕುಡಿದೆ ಸ್ನೇಹಿತರೆ. ಇನ್ನು ಬ್ರೇಕ್ಫಾಸ್ಟಿಗೆ ಬಂದುಬಿಟ್ಟು ಚಪಾತಿ ಕ್ಯಾರೆಟ್ ಪಲ್ಯ ಮಾಡಿದ್ದೆ. ಸೊ ಅದನ್ನೇ ನಾನು ಬೆಳಗ್ಗೆ ಮಧ್ಯಾಹ್ನ 2 ಟೈಮು ಕೂಡ ತೊಗೊಂಡೆ. ಸೊ ಡಯಟ್ ಬಂದುಬಿಟ್ಟು ನಾನಿವಾಗ ಹೆಂಗೆ ಮಾಡೋಣ ಅಂದ್ಕೊಂಡಿದ್ದೀನಿ ಅಂತಂದರೆ, 6 ಗಂಟೆಗೆ ಮುಗಿಸಿದ್ರೆ ಬೆಳಗ್ಗೆ 9 ಗಂಟೆವರೆಗೂ ಏನು ತೊಗೋಬಾರ್ದು. ಸ್ಟಾರ್ಟಿಂಗ್ ಡೇಸ್ ಅಲ್ವಾ, ಆದಷ್ಟು 14:10, ಸಾರಿ 14:10 ಅಲ್ವಾ, 14 is to 10 ಇಲ್ಲ 16:8 ಮಾಡೋಣ ಅಂತ. 16:8 ಮಾಡೋದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ, ಒಂದು ವಾರ 15 ದಿವಸ ಹಂಗಾಗುತ್ತೆ. ಯಾಕಂತಂದರೆ ನನಗಿವಾಗ ತುಂಬ ಹದಗೆಟ್ಟೋಗಿದೆ ನನ್ನ ಡಯಟ್ ಬಂದ್ಬಿಟ್ಟು, ತುಂಬ ಅಂದರೆ ತುಂಬಾ ಹದಗೆಟ್ಟೋಗಿದೆ. ಸೊ ಹಾಗಾಗಿನೇ ನಾನು ಅದಕ್ಕೆ ಕರೆಕ್ಟಾಗಿ ಪ್ರಿಪೇರ್ ಆಗಬೇಕು ಅಲ್ವಾ. ಈ ಹಬ್ಬದವರೆಗೂ ಸ್ವಲ್ಪ ಬ್ಯುಸಿ ಇರ್ತೀನಿ ಸ್ನೇಹಿತರೆ, ಸ್ವಲ್ಪ ಸ್ಟಿಚಿಂಗು ಹಾಗೆ ಹೀಗೆ ಇದೆ, ಹಂಗಾಗಿನೇ ಸ್ವಲ್ಪ ಯಾವುದಕ್ಕೂ ಇದು ಮಾಡ್ಕೊಳ್ದಿರ ಆ ಸ್ಟಿಚಿಂಗ್ ಜೊತೆಗೇ ಹಬ್ಬ ಮುಗಿಸ್ಕೊಂಡ್ರೆ ಸ್ವಲ್ಪ ಡಯಟಲ್ಲಿ ತುಂಬ ಇಂಟ್ರೆಸ್ಟಾಗಿ ನ್ಯೂ ಇಯರ್ವರೆಗೂ ಸ್ವಲ್ಪ ಕಾನ್ಸಂಟ್ರೇಟ್ ಚೆನ್ನಾಗಿ ಮಾಡ್ಬೋದು. ಆಮೇಲೆ ಬಂದಿದ್ದು ಬಂದಿದ್ದು ನಾರ್ಮಲಾಗಿ ಒಂದು ಎರಡು ಒಂದು ಎರಡು ಬ್ಲೌಸ್ ಹೊಲ್ಕೊಂಡ್ರೂ ಕೂಡ ಕಾನ್ಸಂಟ್ರೇಟ್ ಮಾಡ್ಬೋದು ಅನ್ನೋ ಐಡಿಯಾದಲ್ಲಿದ್ದೀನಿ. ಇನ್ನು ಇವತ್ತು ನಾನು ಫಸ್ಟು ನಾನೇನಾದರೂ ಡಯಟ್ ಸ್ಟಾರ್ಟ್ ಮಾಡಬೇಕು ಅಥವಾ ಹೊಟ್ಟೆಲಿರುವಂತಹ ಸ್ವಲ್ಪ ಸ್ಟಾಕ್ ಎಲ್ಲ ಕ್ಲಿಯರ್ ಆಗಬೇಕು ಅಂತಂದರೆ ನಾನು ಯಾವಾಗಲೂ ಮಾಡ್ಕೊಳ್ಳೋವಂಥ ಒಂದು ಬೆಸ್ಟ್ ರೆಮಿಡಿ ಅಂತಂದರೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು. ಸತ್ಯ ಹೇಳ್ತೀನಿ, ಇವತ್ತು ಕುಡ್ದಿದ್ದೇ ಕುಡ್ದಿದ್ದು ಇಷ್ಟು ದಿನದಿಂದ ಏನು ಸ್ವಲ್ಪ ಇದಾಗಿತ್ತು, ತುಂಬ ಅಂದರೆ ತುಂಬಾ ಫುಲ್ ಹೊಟ್ಟೆ ಎಲ್ಲ ಫುಲ್ ಖಾಲಿಯಾಗಿದೆ. ಅಷ್ಟು ನೀಟಾಗಿ ಡೈಜೆಷನ್ ಆಗಿದೆ, ಅಷ್ಟು ನೀಟಾಗಿ ಓಲ್ಡ್ ಸ್ಟಾಕೆಲ್ಲ ಹೋಗಿದೆ, ಹಳೆ ಸ್ಟಾಕೆಲ್ಲನೂ ಆಚೆ ಹೋಗಿದೆ ಅಂತ ಹೇಳ್ಬೋದು. ಅಷ್ಟು ನೀಟಾಗಿ ವರ್ಕ್ ಮಾಡುತ್ತೆ. ನಿಮ್ಗೆ ಆಲ್ಮೋಸ್ಟ್ ಲೂಸ್ ಮೋಷನ್ ಥರನೇ ಎಲ್ಲನೂ ಕ್ಲಿಯರ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ಎಲ್ರಿಗೂ ವರ್ಕ್ ಆಗುತ್ತಾ ಅಂತ ನಾನು ಹೇಳೋಕ್ಕಾಗಲ್ಲ, ಕೆಲವ್ರಿಗೆ ನಿಜವಾಗ್ಲೂ ತುಂಬ ಒಳ್ಳೆ ರೆಮಿಡಿ. ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದೆ, ಹೇರ್ ಫಾಲ್ ಇದೆ, ಸ್ಕಿನ್ ಸ್ವಲ್ಪ ಅಲ್ಲಿ ಒಂಥರ ಸ್ಕಿನ್ನೆಲ್ಲ ಚೆನ್ನಾಗಿಲ್ಲ, ಸ್ವಲ್ಪ ಸ್ಕಿನ್ನೆಲ್ಲ ಗ್ಲೋ ಬರಬೇಕು ಅಂತಂದರೆ ಒಂದು ತಿಂಗಳು ನೀವು ಕಂಟಿನ್ಯೂಸ್ ಆಗಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿದು ನೋಡಿ. ನಿಮ್ಮ ಸ್ಕಿನ್ನಲ್ಲಾಗಿರ್ಬೋದು, ನಿಮ್ಮ ಹೇರಲ್ಲಾಗಿರ್ಬೋದು, ಅಥವಾ ನಿಮ್ಮ ಒಂದು ಗಟ್ ಹೆಲ್ತ್ನೂ ಆಗಿರ್ಬೋದು, ತುಂಬ ಅಂದರೆ ತುಂಬಾ ಚೇಂಜಸ್ ಕಾಣಿಸುತ್ತೆ. ಹಾಗೆ ಇದು ಕುಡಿಯೋದ್ರಿಂದ ನಮಗೆ ಅಂದರೆ ವೆಯ್ಟ್ ಲಾಸ್ ಜರ್ನಿಯಲ್ಲೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಓಕೆನಾ? ಇನ್ನು ಫಸ್ಟ್ ಡೇ ಅಲ್ವಾಪ್ಪ, ತುಂಬಾ ಸ್ಟ್ರಿಕ್ಟಾಗಿ ಈಗ ವೆಯ್ಟ್ ಲಾಸ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ, ತುಂಬ ಸ್ಟ್ರಿಕ್ಟಾಗಿ ಓಡೋಗ್ಬಿಡೋಣ ಅನ್ನೋದು ಏನೂ ಇಲ್ದಿರ ನಾನು ಮಾಡಿರೋ ಮಿಸ್ಟೇಕ್ಸ್ನೇ ನಾನು ಹೇಳ್ತೀನಿ ಸ್ನೇಹಿತರೆ. ನಾನು ಯಾವಾಗಲೂ ಅಷ್ಟೇ ಇಷ್ಟು ದಿನದಲ್ಲೇ ಕಮ್ಮಿ ಆಗಿಬಿಡ್ಬೇಕು, ಇಷ್ಟು ದಿನದಲ್ಲೇ ಮಾಡಿಬಿಡ್ಬೇಕು, ಇಷ್ಟೇ ಸ್ಟ್ರಿಕ್ಟಾಗಿ ಮಾಡೋಣ ಸ್ಟ್ರಿಕ್ಟಾಗಿ ಮಾಡೋಣ ಅಂತ ಮಾಡ್ಕೊಂಡು ಮಾಡ್ಕೊಂಡು ಹೋಗಿ ಒಂದು 10-12 ದಿವಸಕ್ಕೆಲ್ಲ ದಬ್ಬ ಹಾಕ್ಕೊತಾ ಇದ್ದೀನಿ. ಎಲ್ರಿಗೂ ಗೊತ್ತಿರೋದೇ ಅದ್ರ ಬಗ್ಗೆ. ಸೊ ಹಾಗಾಗಿನೇ ನಾನು ಈಗ ಫಸ್ಟ್ ನನ್ನ ಲೈಫ್ ಸ್ಟೈಲು, ನನ್ನ ಡೇ ರೊಟೀನನ್ನು ನಿಧಾನವಾಗಿ ಚೇಂಜ್ ಮಾಡ್ಕೊತಾ ಹೋಗಬೇಕು. ಸೊ ಅದನ್ನು ನಾವು ಈಗ ಒಂದು 6 ತಿಂಗಳು ಮಾಡ್ತೀನಿ ಅನ್ನೋ ಥರ ಇರಬಾರ್ದು. ಫುಡ್ ಬಿಟ್ಟರೆ, ಈಗ ವೆಯ್ಟ್ ಲಾಸ್ಗೆ ನಾವು ಫುಡ್ ತೊಗೊತೀವಲ್ವ, ಅದು ಬಿಟ್ಟರೆ ಮಿಕ್ಕ ಎಲ್ಲ ರೊಟೀನ್ಸ್ ಏನಿದೆಯೋ ಅದನ್ನೆಲ್ಲ ನಮ್ಮ ಲೈಫ್ ಟೈಮ್ ನಾವು ತೊಗೊಂಡೋಗೋ ಥರ ನಾವು ರೂಢಿ ಮಾಡ್ಕೋಬೇಕು. ಸೊ ಹಾಗಾಗಿನೇ ದಿನ ಒಂದೊಂದು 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 ಅಥವಾ ವಾರಕ್ಕೊಂದೊಂದು ಚಿಕ್ಕ ಚಿಕ್ಕ ರೊಟೀನನ್ನು ಚೇಂಜ್ ಮಾಡ್ಕೊಳ್ಳೋದು ಅಥವಾ ಒಂದು ಒಳ್ಳೆ ರೊಟೀನನ್ನು ನಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ಳೋದು.
ಆ ಥರ ಮಾಡ್ಕೊಂಡು ಹೋಗಿದ್ದೆ ಆದರೆ ನಿಜವಾಗ್ಲೂ ಹೇಳ್ತೀನಿ, ತುಂಬ ಒಳ್ಳೆ ಬೆನಿಫಿಟ್ಸ್ ಇರುತ್ತೆ. ಸೊ ಇನ್ನು ನಾನು ಯಾವಾಗಲೂ ಅಷ್ಟೇ ಬೆಳಗ್ಗೆ ಅದೇ ಅಲ್ಲಲ್ಲಿ ಆ ಕಡೆ ಈ ಕಡೆ ಹೋಗ್ಬಿಡ್ತೀನಿ, ಏನೋ ಹೇಳೋಕ್ಕೋಗಿ ಏನೋ ಹೇಳ್ತಾ ಇರ್ತೀನಿ, ಬೈಕೋಬೇಡಿ. ನಿಮಗೆ ನನ್ನ ಒಂದು ಇದು ಏನು ನಾನು ಏನು ಹೇಳ್ತೀನಿ ಅನ್ನೋದು ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಫಸ್ಟ್ ಎದ್ದಿದ ತಕ್ಷಣವೇ ನನ್ನ ರೊಟೀನ್ ಹೇಳ್ತಾ ಇದ್ದೀನಿ, ಇವತ್ತು ಹೇಗಿತ್ತು ನನ್ನ ರೊಟೀನ್ ಅಂತ. ಅದಾದಮೇಲೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿನೀರು ಕುಡಿದೆ, 9 ಗಂಟೆಗೆ ಕರೆಕ್ಟಾಗಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿದೆ, 10 ಗಂಟೆಗೆ ಕರೆಕ್ಟಾಗಿ 2 ಚಪಾತಿ, ಒಂದಷ್ಟು ಎಗ್ ಪಲ್ಯ, ಒಂದೇ ಒಂದು ಸ್ವಲ್ಪ ಮೂಲಂಗಿ ಚಟ್ನಿ ತೊಗೊಂಡೆ. ಮಧ್ಯಾಹ್ನ ಸೇಮ್ ಅದೇ ಒಂದು ಇದನ್ನು ತೊಗೊಂಡಿದ್ದೆ, ಏನು ಗೊತ್ತಾ, ಮತ್ತು 2 ಚಪಾತಿ ಮತ್ತು ಸ್ವಲ್ಪ ಪಲ್ಯ ತೊಗೊಂಡಿದ್ದೆ. ಓಕೆನಾ? ನನಗಿಷ್ಟು ದಿನ ತಿಂದು ತಿಂದು ಏನಾಗ್ಬಿಟ್ಟಿದೆ ಅಂದರೆ ನನ್ನ ರೊಟೀನು ತುಂಬ ಹದಗೆಟ್ಟೋಗ್ಬಿಟ್ಟಿದೆ. ಹೆಂಗೆ ಅಂತಂದರೆ ದಿನಕ್ಕೆ 4-5 ಸಲ ತಿನ್ನೋದು. ಆ 4 ಸಲ 5 ಸಲ ತಿಂದರೂ ಕೂಡ ಅನ್ನ ಸಾಂಬಾರು, ಅನ್ನ ಸಾಂಬಾರು, ಅನ್ನ ಸಾಂಬಾರು, ಇಲ್ಲ ಏನಿದ್ದರೆ ಅದನ್ನು ಯಥೇಚ್ಛವಾಗಿ ತೊಗೊಳ್ಳೋದು. ಬನಾನ ಇತ್ತಾ ದಿನಕ್ಕೊಂದು 3 ತೊಗೊಳ್ಳೋದು, ಚೇಪೆಕಾಯಿ ಇತ್ತಾ ಅದೊಂದು 3-4 ತಿನ್ನೋದು. ಸೊ ಓವರ್ ಈಟಿಂಗ್ ಮಾಡ್ತಾಯಿದ್ದೀನಿ. ಅದು ಏನಕ್ಕೆ ಅಂತಂದರೆ ನನ್ನ ಮೂಡ್ ಸ್ವಿಂಗ್ಸ್ ಆಗಿರ್ಬೋದು, ನಾನು ಸ್ವಲ್ಪ ಅದೇ ಹೇಳಿದ್ನಲ್ವ, ನಮಗೇನಾದರೂ ಸ್ಟ್ರೆಸ್ ಜಾಸ್ತಿ ಇದೆ ಅಥವಾ ಟೆನ್ಷನ್ಸ್ ಜಾಸ್ತಿ ಇದೆ, ನಮ್ಮಲ್ಲೇ ನಮಗೆ ಗೊತ್ತಿಲ್ಲದೆ ಇರೋ ಥರ ನಾವೇನೋ ಒಂಥರ ಡಿಪ್ರೆಷನ್ನಲ್ಲಿದ್ದೀವಿ ಅಂದರೆ ಒಂದು ತುಂಬ ಕೋಪ ಮಾಡ್ಕೊಳ್ಳೋದು, ಇಲ್ಲ ಅತಿಯಾಗಿ ತಿನ್ನೋದು. ಈ ಅತಿಯಾಗಿ ತಿನ್ನೋದು ಯಾವಾಗ ಸ್ಟಾರ್ಟ್ ಆಗುತ್ತೋ ಆವಾಗ ಇಲ್ಲದೇ ಇರೋ ಕಾಯಿಲೆಗಳೆಲ್ಲ ನಮ್ಮ ಹತ್ರಕ್ಕೆ ಸುಳಿಯುತ್ತೆ. ವೆಯ್ಟ್ ಗೇಯ್ನ್ ಆಗೋದು, ಒಬೆಸಿಟಿ ಅಂತೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದು, ಬಾಡಿಯಲ್ಲಿ PCOD problem ಬರೋದು, ಇರ್ರೆಗ್ಯುಲರ್ ಪೀರಿಯಡ್ಸ್ ಅಂತೆ, PCOS ಅಂತೆ, ಮೆಟಬಾಲಿಸಮ್ ಎಲ್ಲ ಹದ್ಗೆಟ್ಕೊಂಡು ಏನೇನೋ ಆಗುತ್ತೆ, ಥೈರಾಯ್ಡ್ ಇರೋದು ಜಾಸ್ತಿ ಆಗೋದು, ಈ ಥರ ಎಲ್ಲ ಆಗುತ್ತೆ. ಸೊ ಹಾಗಾಗಿನೇ ನನಗೆ ಓವರ್ ಈಟಿಂಗ್ ಅನ್ನೋದು ನನಗೆ ಅರ್ಥ ಆಗುತ್ತೆ. ಬಟ್ ನಾನು ಎಷ್ಟೇ ಕಂಟ್ರೋಲ್ ಮಾಡಬೇಕು ಅಂತಂದ್ರೂ ನಿಜ ಹೇಳ್ತೀನಿ, ಆಗ್ತಾಯಿಲ್ಲ ನನಗೆ. ಬಟ್ ಇವತ್ತು ಸ್ವಲ್ಪ ಗಟ್ಟಿ ಮನಸ್ಸು ಮಾಡಿಕೊಂಡು ಇಷ್ಟು ದಿನ ತಿನ್ನೋದ್ರಲ್ಲಿ ತಿಂದಿದ್ದೀನಿ. ಇವತ್ತು ಫುಡ್ಡು ನಾನೇನು ಕಮ್ಮಿ ತಿಂದಿದ್ದೀನಿ ಅಂತ ಏನೇ ಹೇಳ್ತಾ ಇಲ್ಲ. ನಾನು ಈ ಒಂದು ಈಗ ಇತ್ತೀಚಿನ ದಿನಗಳಲ್ಲಿ ತಿನ್ನೋ ಫುಡ್ಗಿಂತನೂ ಅದರಲ್ಲಿ ಮುಕ್ಕಾಲು ಭಾಗ ಅಷ್ಟು ಊಟ ತಿಂದಿದ್ದೀನಿ, ಕಾಲು ಭಾಗ ಕಡಿಮೆ ಮಾಡಿದ್ದೀನಿ. ಅದು ಒನ್ ಡೇಯಲ್ಲಿ ಅಷ್ಟು ಕಡಿಮೆ ಮಾಡಿದ್ದೀವಿ ಅಂದರೆ ತುಂಬ ಅಂದರೆ ತುಂಬಾ ಮೆಚ್ಕೋಬೇಕಾಗಿರೋದೇ. ಯಾಕೆ ಗೊತ್ತಾ, ಇದು ನಾನು ಕೂಡ ಇವಾಗ ಸ್ಟಾರ್ಟಿಂಗಿಂದ ಡಯಟ್ ಮಾಡ್ದಂಗೆ ಆಗುತ್ತೆ. ನಿಮಗೆ ಗ್ಯಾಪ್ ಬಿಟ್ಟು ನಾನು ಮತ್ತೆ ಒಂದು ತಿಂಗಳಲ್ಲೇ ನೀವು ಅನ್ಕೋಬೋದು, ಒಂದು ತಿಂಗಳಿಗೆ 3 kgನ ಆರಾಮಾಗಿ ಒಂದು ತಿಂಗಳಿಗೆ ಬೇಕಾದರೆ 5 kg ಕೂಡ ಜಾಸ್ತಿ ಆಗ್ಬೋದು. ನಾವು ಹೇಗೆ ಇಳೀತೀವೋ, ನಾನು ಯಾವಾಗಲೂ ಹೇಳ್ತೀನಿ, ನಾವು ನಮ್ಮ ರೋಟೀನ್ಸ್ನ, ಅದನ್ನೇ ನಾನು ಹೇಳ್ತಾ ಇರೋದು, ಇದು ಲೈಫ್ ಟೈಮ್. ನಾವು ಒಂದು ರೊಟೀನ್ನ ಚೇಂಜ್ ಮಾಡ್ಕೊಂಡ್ವಿ ಅಂತಂದರೆ ನಮ್ಮ ಲೈಫ್ ಟೈಮ್ ಇರಬೇಕು. ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿನೀರು ಕುಡಿತೀವಿ ಅಂತಂದರೆ ನಾವು ಲಾಸ್ಟ್ವರೆಗೂ 70-80 ವರ್ಷದ ಮುದುಕೀರಾದರೂ ಕೂಡ ಎಲ್ರಿಗೂ ಹೇಳ್ತಾ ಇರೋದು, ಆ ಬಿಸಿನೀರನ್ನ ಹಂಗೆ ರೂಢಿ ಮಾಡ್ಕೋಬೇಕು. ನೈಟು ಮಲ್ಗೋಕ್ಕಿಂತ ಮುಂಚೆ ಒಂದು ಅರ್ಧ ಅವರ್ 1 ಅವರ್ ವಾಕ್ ಮಾಡ್ತೀವಿ ಅಂತಂದರೆ ಸಮ್ಟೈಮ್ಸ್ ಹುಷಾರಿಲ್ಲ ಅಥವಾ ಎಲ್ಲಾದರೂ ಎಮರ್ಜೆನ್ಸಿ ಅಲ್ಲೆಲ್ಲ ವಾಕ್ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಇದು ಬಿಟ್ಟರೆ, ಆ ಥರದ್ದೊಂದು ಪಕ್ಷ ಬಿಟ್ಟರೆ, ಮಿಕ್ಕ ನಾವು ಯಾವಾಗಿನವರೆಗೂ ಚೆನ್ನಾಗಿರ್ತೀವೋ ಅಲ್ಲಿವರೆಗೂ ನಾವು ವಾಕಿಂಗ್ ಅನ್ನೋದು ಮಾಡಬೇಕು. ಫುಡ್ಡು ಒಂದು ಲಿಮಿಟಲ್ಲಿ ತೊಗೊತೀವಿ ಅಂತಂದರೆ ಆ ಲಿಮಿಟ್ ದಾಟಿ ಹೋಗಬಾರ್ದು. ಸೊ ಈ ಥರದ್ದೆಲ್ಲ ಅಭ್ಯಾಸಗಳನ್ನ ಜೀವನದಲ್ಲಿ ಇನ್ನೂ ಒಳ್ಳೊಳ್ಳೆ ಅಭ್ಯಾಸಗಳನ್ನ ರೂಢಿ ಮಾಡಿಕೊಂಡ್ರೆ ಮಾತ್ರನೇ ನಾವು ವೆಯ್ಟ್ ಲಾಸ್ ಆಗಿರುವಂಥ ವೆಯ್ಟು ಮತ್ತೆ ನಮ್ಮ ಹತ್ರಕ್ಕೆ ಸುಳಿಯಲ್ಲ. ಇಲ್ಲ ಒಂದು 20 kg 30 kg ಕಮ್ಮಿ ಆಗಿದ್ದೀನಿ, ನಂತರ ಇರೋವಂಥ ಸೋಂಬೇರಿಗಳಿಗೆ ಹೇಳ್ತಾ ಇದ್ದೀನಿ, ಕಮ್ಮಿ ಆಗಿಬಿಟ್ಟು ಮತ್ತೆ ಏನೋ ಒಂದು ಸ್ಟ್ರೆಸ್ ಬಂತು, ಏನೋ ಒಂದು ಟೆನ್ಷನ್ ಬಂತು, ಈ ಸ್ಟಿಚಿಂಗು ಸ್ಟಿಚಿಂಗು ಅಂದ್ಕೊಂಡು ಈ ಟೆನ್ಷನಲ್ಲಿ ಏನು ಮಾಡ್ಕೊಳ್ಳೋದು ಬಿಡು, ಏನು ರುಟೀನ್ ಅಂತ ಮತ್ತೆ ಯಥಾ ಪ್ರಕಾರ ಫಸ್ಟಿನ ಥರನೇ 4 ಹೊತ್ತು 3 ಹೊತ್ತು ಊಟ ತಿಂದ್ಕೊಂಡು ಅದೇ ಥರ ನೀರು ಸರಿಯಾಗಿ ಕುಡ್ದಿದ್ದೀರಾ, ವಾಕಿಂಗ್ ಮಾಡ್ದಿರಾ. ಇನ್ನೊಂದು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಮಳೆ ಜಾಸ್ತಿನೇ ಸ್ನೇಹಿತರೆ. ಯಾವಾಗ ನೋಡ್ರಿ ವಾಕಿಂಗ್ ಹೋಗಬೇಕು ಅನ್ನೋ ಟೈಮ್ಗೇ ಮಳೆ ಜಾಸ್ತಿ ಬರ್ತಾಯಿತ್ತು. ಸೊ ಹಂಗಾಗಿಯೇ ಈಗ ಒಂದು 20 ಡೇಸಿಂದ ಕೂಡ ನಾನು ವಾಕಿಂಗ್ ಅನ್ನೋದೇನೂ ಮಾಡಿಲ್ಲ. ಸೊ ಆ ಥರ ನಮ್ಮ ಲೈಫ್ ಸ್ಟೈಲ್ನ ನಾವು ಆಗಿಂದ ಹಾಗೇ ಬಿಟ್ಬಿಟ್ರೆ ನಾವೆಷ್ಟು ಬೇಗ ವೆಯ್ಟ್ ಲಾಸ್ ಆಗಿರ್ತೀವೋ ಅದಕ್ಕಿಂತ ಡಬಲ್ ಆಗಿ ವೆಯ್ಟ್ ಗೇನ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಸೊ ಹಾಗಾಗಿನೇ ನೀವು ಯಾರು ಟೆನ್ಷನ್ ತೊಗೊಳ್ಳೋದು ಬೇಡ, ನಾನೇ ಹೇಳ್ತಾ ಇದ್ದೀನಿ, ನಾನು ಕೂಡ ಟೆನ್ಷನ್ ಮಾಡ್ಕೊಳ್ಳಲ್ಲ. ಫಸ್ಟು ಒಂದು 15 ಡೇಸು ನನ್ನ ಒಂದು ಲೈಫ್ ರೊಟೀನ್ನ ಒಂದು ದಾರಿಗೆ ತರಬೇಕು. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಒಳ್ಳೊಳ್ಳೆ ಒಳ್ಳೊಳ್ಳೆ ಕೆಲವೊಂದಷ್ಟು ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡೋಣ. ಅದರಿಂದ ನಮಗೆ ಡೇ ಫುಲ್ಲು ಎನರ್ಜಿ ಇರಬೇಕು, ಡೇ ಫುಲ್ಲು ನಾವು ಚೆನ್ನಾಗಿರೋ ಥರ ನೋಡ್ಕೋಬೇಕು ಅಂತ. ಸೊ ಇನ್ನು ಓವರ್ ಈಟಿಂಗ್ ರೂಢಿ ಆಗಿಬಿಟ್ಟಿದೆ ಅಲ್ವಾ, ಇದರಲ್ಲಿ ನಂಗೆ ತುಂಬಾ ಹೊಟ್ಟೆ ಹಶ್ವಾಗ್ತಾಯಿತ್ತು. ಸೊ ಹಾಗಾಗಿ ಒಂದು 1 ಗಂಟೆಗೇನು ಫುಡ್ ತೊಗೊಂಡೆ, ಅದೇ ಚಪಾತಿ ಅಂತ ಹೇಳಿದ್ನಲ್ವ ಅದು ತೊಗೊಂಡ. ಒಂದು 3 ಗಂಟೆಗೆ ಏನು ಮಾಡಿದೆ, ಪಪ್ಪಾಯ 1 ಕಪ್ ತೊಗೊಂಡ. ಒಂದು 4 ಗಂಟೆ 4:30ಗೆ ಸ್ವೀಟ್ ಕಾರ್ನ್ ತೊಗೊಂಡೆ. ಸ್ವೀಟ್ ಕಾರ್ನ್ ತೊಗೊಂಡು ಸುಮ್ಮನೆ ಆಗೋಣ ಅಂದ್ಕೊಂಡೆ. ನೈಟ್ ಬಂದುಬಿಟ್ಟು ಹಸ್ಬೆಂಡು ತುಂಬ ದಿನದಿಂದ ಕೇಳ್ತಾಯಿದ್ವಿ, ಕಬಾಬ್ ತಂದುಕೊಡಿ ಕಬಾಬ್ ತಂದುಕೊಡಿ ಅಂತ. ಸೊ ಹಾಗಾಗಿ ಅವರು ಈಗ ಒಂದು 9:30ಯಲ್ಲಿ ಸಾರಿ 9 ಓ ಕ್ಲಾಕಿಗೆ ತಂದು ಕೊಟ್ಟಿದ್ದಾರೆ. ಇದು ತಿಂದಿದ್ದೀನಿ. ಅದೇ ನಾನು ಹೇಳಿದ್ನಲ್ವ, ನಾನು ಮಾಡಿರೋ ಮಿಸ್ಟೇಕ್ ಬಂದುಬಿಟ್ಟು ಇದೆ. ಇದನ್ನು ತಿಂದು ನನ್ನ ಡೇ ರೊಟೀನ್ ಕಂಪ್ಲೀಟ್ ಮಾಡಿದ್ದೀನಿ. ಸೊ ನೋಡೋಣ, ಆದಷ್ಟು ಕಮ್ಮಿ ಮಾಡಿದ್ದೀನಿ. ಅಂದರೆ ಡಯಟ್ ಅಂತೂ ಒಂದು 50 to 50 ಮಾಡಿದ್ದೀನಿ ಅಂದ್ಕೊಳ್ಳಿ, ಅಷ್ಟು ಪರ್ಫೆಕ್ಟಾಗಿ ಮಾಡಿದ್ದೀನಿ. ಡೇ 1 ಅಂತೂ ಹೋಗಿದೆ. ನೋಡೋಣ, ಡೈಲಿ ವೆಯ್ಟ್ ಅಂತೂ ರಿವೀಲ್ ಮಾಡ್ತೀನಿ. ನಂಗೆ daily weight reveal ಮಾಡಿದ್ರೇ ಒಳ್ಳೆ ರಿಸಲ್ಟ್ ಸಿಗೋದು ಅಂದ್ಕೊಂಡಿದ್ದೀನಿ. ಸೊ ನಾಳೆ ಕೂಡ ನನ್ನ ವೆಯ್ಟ್ ಎಷ್ಟು ಕಡಿಮೆ ಆಗಿದೆ ಅನ್ನೋದು ಕೂಡ ತೋರಿಸ್ತೀನಿ. ಓಕೆ, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗು. ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye.